ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಾವು ಇವತ್ತು ಹಸಿರೆಲೆ ಗೊಬ್ಬರ ತೋಟದಲ್ಲಿ ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಇವೇ ಸೆಣಬು ಅದೆಲ್ಲ ಬೆಳೀತಿರೋ ಇದು daincha ಅಂತ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದ್ರ ಬಗ್ಗೆ, ಇದ್ರ ಉಪಯೋಗಗಳೇನು, ಇದು ಬೆಳೆಯೋದು ಹೇಗೆ, ಇದ್ರ ಬೆಲೆ ಏನು ಇವತ್ತು ಮಾರ್ಕೆಟಲ್ಲಿ ಬೀಜದ್ದು, ಇದ್ರ ಬೆಳೆಯೋದ್ರಿಂದ ಏನೇನು ಉಪಯೋಗ ಇದೆ ನಮ್ಮ ಹೊಲಗಳಲ್ಲಿ ಅನ್ನೋದ್ರ ಬಗ್ಗೆ ತುಂಬ ನೀಟಾಗಿ ಮಾಹಿತಿ ಕೊಡ್ತೀನಿ ಸರ್. ಸಾವಯವ ಗೊಬ್ಬರಗಳನ್ನು ಹೆಚ್ಚು ಬಳಸ್ತೀರೋ ಅವ್ರು ಮಾತ್ರ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ ಅಂತ ಹೇಳಿ ಬನ್ನಿ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾವು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಕೋವೆರಟಿ ಗ್ರಾಮದ ರೈತ ಆಗಿರ್ತಕ್ಕಂಥ ಜಗನ್ನಾಥ್ ಅವ್ರನ್ನ ಭೇಟಿಯಾಗೋದಕ್ಕೆ ಬಂದಿದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ಹಸಿರೆಲೆ ಗೊಬ್ಬರ ಮಾಡಿದ್ದಾರೆ ಅವರು, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ
ಸರ್, ನೀವು ಹಸಿರೆಲೆ ಗೊಬ್ಬರ ಮಾಡಿದ್ದೀರಲ್ಲ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾ ಹೋಗ್ತೀರಾ?
ನೋಡಿ, ಈಗ ಅಡಿಕೆ ಮತ್ತು ಬಾಳೆ ಸೊ ಏಳು ಎಂಟು ಅಡಿ ದಾಯದಲ್ಲಿದೆ. ಸೆಂಟ್ರಲ್ಲಿ ಇದನ್ನು ಬಿತ್ತನೆ ಮಾಡಿದ್ವಿ.
ಓಕೆ
ಇದು daincha ಅಂತ, ದ್ವಿದಳ ಧಾನ್ಯ ಏನಂತೀವೋ ಸೊ ಆ ಗ್ರೂಪಿಗೆ ಸೇರಿದ್ದು.
ಓಕೆ ಹಾಂ ಹಾಂ ಹಾಂ
ಸೊ daincha ಅಥವಾ ಈ ಅಲಸಂದೆ, ಈ ಸೆಣಬು ಯಾವ್ದು ಬೇಕಾದ್ರೂ ನೀವು ಹಾಕ್ಬೋದು.
ಓಕೆ
ಸೊ ಇದು ನೀವು ಮಧ್ಯದಲ್ಲಿ ಬಿತ್ತನೆ ಮಾಡಿ ಒಂದು ನಲವತ್ತೈದರಿಂದ ಐವತ್ತು ದಿವಸಕ್ಕೆ ಇದು ಫ್ಲವರಿಂಗ್ ಸ್ಟೇಜ್, ಅಂದರೆ ಮೊಗ್ಗಾಗಿ ಸ್ಟಾರ್ಟ್ ಆಗುತ್ತೆ.
ಓಕೆ ಸರ್.
ಸೊ ಆ ಟೈಮಲ್ಲಿ ನೀವು ರೋಟ್ರೇಟು ಮೂಲಕ ನೀವು ಅದನ್ನ ಪೀಸ್ ಆಗೋ ಥರ ಮಾಡಿ ಮಣ್ಣಲ್ಲಿ ಮಿಕ್ಸ್ ಆಗೋ ಥರ ಮಾಡಿದರೆ ಸೊ ಅದು ನೆಲದಲ್ಲಿ ಮಿಕ್ಸ್ ಆಗಿಬಿಟ್ಟು ಅದು ಗೊಬ್ಬರ ಕನ್ವರ್ಟ್ ಆಗುತ್ತೆ.
ಓಕೆ ಹಾಂ ಹಾಂ ಹಾಂ
ಸೊ ಮೇನ್ ಇದ್ರದ್ದು ಏನು ಲಕ್ಷಣ ಅಂತಂದರೆ, ಈ ವಾತಾವರಣದಲ್ಲಿ ನೈಟ್ರೋಜನ್ ಇರುತ್ತೆ.
ಓಕೆ ಸರ್,
ಸೊ ನೈಟ್ರೋಜನ್ ಅಂದರೆ ಈ ಸಾರಜನಕ, ನೀವೇನು ಯೂರಿಯಾ ಅಂತ ಕರಿತೀರಲ್ಲ, ಸೊ ಯೂರಿಯಾ ಬಂದ್ಬಿಟ್ಟು ಮಾಮೂಲಿ ವಾತಾವರಣದಲ್ಲೇ ಇರುತ್ತೆ.
ಹಾಂ ಹೌದು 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 ಓಕೆ.
ಸೊ ಈ ಸಸ್ಯ ಏನು ಮಾಡುತ್ತೆ ಅಂದರೆ ಅದನ್ನು ಎಳ್ಕೊ ಹೀರ್ಕೊಳುತ್ತೆ, ಅದನ್ನು ಫಿಕ್ಸ್ ಮಾಡಿಕೊಂಡು ಸೊ ಅದ ಮೂಲಕ ಬೆಳೆದ್ಬಿಟ್ಟು ಈಗ ವಾತಾವರಣದಲ್ಲಿ ಸಿಗೋ ನೈಟ್ರೋಜನ್ನ ಅದು ಎಳ್ಕೊ ಹೀರ್ಕೊಂಡು, ಇನ್ನು ಅಲ್ಲಿ ವಿಡಿಯೋದಲ್ಲಿ ನೋಡಿದ್ದೀರ, ಈ ಬೇರಲ್ಲಿ ಗಂಟೆ ಇದೆಯಲ್ಲ, ಸೊ ಅದು ಅಲ್ಲಿ ಆ ಗಂಟ ಆ ರೀತಿ ಅದನ್ನು ಶೇಖರಣೆ ಮಾಡ್ಕೊಳುತ್ತೆ.
ಹಾಂ ಓಕೆ. ಹಾಂ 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 ಇದೆ ಇದೆ ಇದೆ. ಆ ಗಂಟು ಥರ ಶೇಖರಣೆ ಮಾಡ್ಕೊಳತ್ತೆ.
ಸೊ ಸೊ ನೀವು ನೆಕ್ಸ್ಟ್ ಅದನ್ನು ರೋಟ್ರ್ ಮಾಡಿದಾಗ ಅದು ಸೊ ಮತ್ತೆ ಅದು ಭೂಮಿಯಲ್ಲಿ ಮಿಕ್ಸ್ ಅದು ರಿಲೀಸ್ ಮಾಡುತ್ತೆ.
ಹಾಂ
ಸೊ ಅದರಿಂದ ಭೂಮಿಗೂ ಅದು ನೈಟ್ರೋಜನ್ ಫಿಕ್ಸ್ ಆಗುತ್ತೆ, ಮತ್ತು ಭೂಮಿ ಮಣ್ಣು ಏನು ಸಹ ತುಂಬ ಮೃದು ಆಗುತ್ತೆ.
ಓಕೆ ಹಾಂ ಓಕೆ, ಮೃದು ಆಗುತ್ತೆ.
ಎಲ್ಲ ನಾವು ಫರ್ಟಿಲೈಸರ್ಸ್ ಎಲ್ಲ ಹಾಕ್ಬಿಟ್ಟು ನೆಲ ತುಂಬ ಹಾರ್ಡ್ ಇರುತ್ತೆ ನೋಡಿ, ತುಂಬ ಕೆಟ್ಟಾಗುತ್ತೆ.
ಹಾಂ ಅದೇ ಅದೇ ಅದೇ.
ಸೊ ಆ ಥರ ಈಗ ಆರ್ಗಾನಿಕ್ ಇದರಲ್ಲಿ ಮಾಡೋರಿಗೆ ತುಂಬ ಹೆಲ್ಪ್ ಆಗುತ್ತೆ. ನೀವು ಒಂದು ಎರಡು ಮೂರು ಸರಿ ಸ್ಟಾರ್ಟಿಂಗ್ ಒಂದು ತಿಂಗಳು ಗ್ಯಾಪ್ ಕೊಟ್ಟು ಹಾಕಿ ಫಸ್ಟು, ಇಲ್ಲ ಮಧ್ಯದಲ್ಲಿ ಒಂದು ಸರಿ ಸೆಣಬು ಹಾಕಿ ಅಥವಾ ಅಲಸಂದೆ ಈ ಥರ ಯಾವುದ್ರಲ್ಲಾಗಲಿ ಈ ಥರ ಒಂದು ಎರಡು ಮೂರು ಸರಿ ಹಾಕ್ಬಿಟ್ಟು ಸೊ ಅದನ್ನೇ ನೆಲಕ್ಕೆ ಮಿಕ್ಸ್ ಮಾಡೋದ್ರಿಂದ
ಹಾಂ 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 ಓಕೆ. ಹಾಂ
ನೆಲದ ಅಂಶ ಫಲವತ್ತತೆನೂ ಉತ್ತಮಗೊಳ್ಳುತ್ತೆ, ಚೆನ್ನಾಗುತ್ತೆ.
ಫಲವತ್ತತೆ. ಸರ್, ಈಗ ಬಾಳೆ ಅಡಿಕೆಯಲ್ಲಿ ಹಾಕಿದ್ದೀರಾ ನೀವು, ಬಾಳೆ ಬೆಳೆದಿರ್ತಕ್ಕಂಥ ಅಡಿಕೆಯಲ್ಲಿ ಕೂಡ ಬೆಳಿಬೋದಾ?
ಹ್ಞೂ ಯಾವುದನ್ನು ಹಾಕ್ಬೋದು.
ಹಾಂ,
ಈಗ ನೋಡಿ, ನೆರಳಾಗೋವ್ರಿಗೆ ಹಾಕ್ಬೇಕು. ನೆರಳಾಗಿದ್ರೆ ನೀವು ಯಾವ್ದು ಕರ್ಕಿನ ಬೆಳೆಯಲ್ಲ, ಯಾವ ಬೆಳೆನೂ ಬೆಳೆಯಲ್ಲ ಬಾಳೆ ದೊಡ್ಡದಾದ್ಮೇಲೆ.
ಅದೇ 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 ಅದೇ
ಸೊ ಅಲ್ಲಿವರೆಗೂ ಅಂದರೆ ಈಗ ಎಂಟು ತಿಂಗಳು ಟೈಮ್ ಇರುತ್ತೆ ನಿಮ್ಗೆ. ಎಂಟು ಎಂಟು ತಿಂಗಳವರೆಗೂ ನೀವು ಬೇಕಾ ಎರಡು ಮೂರು ಸರಿ ಹಾಕ್ಕೊಂಡು, ನೀವು ಎಷ್ಟು ಸರಿ ಹಾಕಿದ್ರೂ ಅದು ನಿಮಗೆ ಅಡ್ವಾಂಟೇಜ್ ಅದು.
ಹಾಂ, ಹಾಕ್ಕೋಬೋದು. ಹೌದೌದು, ಎರಡು ಮೂರು ವರ್ಷ ಅಡಿಕೆ ಗಿಡದಲ್ಲೂ ಹಾಕ್ಬೋದಲ್ಲ?
ಹಾಕ್ಬೋದು ಹಾಕ್ಬೋದು.
ಹೌದೌದು.
ಅತಿಯಾದ ನೆರಳಲ್ಲಿ ಸಾಮಾನ್ಯ ಬೆಳೆಯಲ್ಲ. ಎರಡು ಮೂರು ಸರಿ ಅಂತೂ ನೀವು ಟ್ರೈ ಮಾಡ್ಬೋದು. ಎಷ್ಟು ಸರಿ ಮಾಡ್ದಂಗೆಲ್ಲ ಅದು ಒಳ್ಳೇದಾನೆ.
ಹ್ಞೂ, ಈ ರೀತಿ ದ್ವಿದಳ ಧಾನ್ಯಗಳ ಮುಖಾಂತರ ಹಸಿರೆಲೆ ಗೊಬ್ಬರ ಮಾಡೋದು ತುಂಬ ಉಪಯೋಗ ಅಂತ ಹೇಳ್ತೀರಾ ಸರ್?
ಹೌದು ಹೌದು ಹೌದು.
ರೈತರು ಈ ಥರ ಬಳಕೆ ಮಾಡ್ಕೋಬೇಕು, ರಾಸಾಯನಿಕವಾಗಿ ಹೆಚ್ಚು ಬಳಸಬಾರ್ದು ಅಂತ ಹೇಳ್ತೀರಲ್ಲ ಸರ್?
ಹಾಂ ಹೌದು. ಮತ್ತು ನೆಕ್ಸ್ಟ್ ಅಂತಂದರೆ ಇದು ಮಲ್ಚಿಂಗ್ ಥರನೂ ಯೂಸ್ ಆಗುತ್ತೆ.
ಹೌದು.
ಇದೇನು ಮಾಡುತ್ತೆ ಅಂದರೆ ನೋಡಿ, ಬೇರೆ ಈ ಅಲ್ಬು ಇಂದ್ರ ಅಂದರೆ ಪಾರ್ಥಿನಮ್ ಏನಂತೀವೋ ಅದನ್ನು ಡಾಮಿನೇಟ್ ಮಾಡುತ್ತೆ.
ಓಕೆ.
ಅದಕ್ಕಿಂತ ವೇಗವಾಗಿ ಅದು ಬೆಳೆಯೋದ್ರಿಂದ ಫಾರ್ಟಿ ಫೈವ್ ಡೇಸಲ್ಲಿ ಒಂದು ತ್ರೀ ಫೋರ್ ಫೀಟ್ಸ್ ಬೆಳೆಯುತ್ತೆ.
ಹಾಂ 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 ಓಕೆ
ಸೊ ಇದು ತುಂಬ ಫಾಸ್ಟಾಗಿ ಬೆಳೆದು ಅದನ್ನು ಬೆಳೆಯೋಕೆ ಬಿಡೋದಿಲ್ಲ.
ಓಕೆ
ಅದರ ಮಧ್ಯದಲ್ಲೇ ಅದು ಅದರದ್ದು ಬೆಳವಣಿಗೆ ನಿಂತೋಗ್ಬಿಡುತ್ತೆ. ಸೊ ಹಂಗಾಗಿ ಬೇರೆ ಕಳೆ ಜಾತಿ ಏನು ಬೇರೆ ಸಸ್ಯಗಳಿದೆ ಅದನ್ನು ಬೆಳೆಯೋಕ್ಕೆ ಇದು ಬಿಡೋದಿಲ್ಲ. ಸೊ ಅವನ್ನ ಡಾಮಿನೇಟ್ ಮಾಡಿ ಇದು ಬೆಳೆದ್ಬಿಟ್ಟು ಅದನ್ನ ಕಂಟ್ರೋಲ್ ಮಾಡುತ್ತೆ.
ಓಕೆ ಹಾಂ ಓಕೆ.
ಮತ್ತು ಒಂದು ವೇಳೆ ನೀರು ಕಡಿಮೆ ಇರೋ ಪ್ರದೇಶದಲ್ಲಿ ಸ್ವಲ್ಪ ಮಲ್ಚಿಂಗ್ ಥರ
ಹಾಂ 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 ಹಾಂ
ತೇವಾಂಶ ಬೇಗ ಆರದಿರೋ ರೀತಿ ಮಲ್ಚಿಂಗ್ ಥರನೂ ಯೂಸ್ ಆಗುತ್ತೆ.
ಹಾಂ ಸರ್, ಯಾವುದೇ ಬೆಳೆ ಬೆಳೆಯೋಕ್ಕೂ ಮುಂಚೆ ನೆಲಕ್ಕೆ ಇದನ್ನ ಹಾಕ್ಬಿಟ್ಟು ಸತು ಮಾಡ್ಬೋದಾ ಸರ್?
ಅದು ಇನ್ನೂ ಇನ್ನೂ ಒಳ್ಳೆಯದು ಅದು. ಇನ್ನು ಹೌದು ಹೌದು, ಆ ಥರ ಮಾಡ್ಬೋದು.
ಹೌದಾ? ಹಾಂ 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 ಅದೇ ಓಕೆ.
ಎರಡು ಮೂರು ಸರಿ ಹಾಕ್ಬಿಟ್ಟು ಅಂದರೆ ನೀರು ವ್ಯವಸ್ಥೆ ಇರಬೇಕು. ಏನು ಸ್ಪ್ರಿಂಕ್ಲರ್ ಆ ಥರ ಏನಾರ ಬಿಟ್ಕೊಂಡು ಬಿತ್ತು ಬಿಡೋದು.
ಹಾಂ
ಮಾಮೂಲಿ ಈರುಳ್ಳಿ ಥರ ಏನು ಮಾಮೂಲಿ ಬಿತ್ಬಿಟ್ಟು ಸೊ ನೀರು ಹಾಕಿ ಫಾರ್ಟಿ ಫೈವ್ ಡೇಸಲ್ಲಿ ಮತ್ತು ಫ್ಲವರಿಂಗ್ ಸ್ಟೇಜಲ್ಲಿ ರೋಟ್ರ್ ಮಾಡಿ ಸಾಕಲ್ಲಿ ರೆಡಿ ಆಗೋದು.
ಓಕೆ. ಹಾಂ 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 ಓಕೆ.
ಅದು ಇನ್ನೂ ಒಳ್ಳೆಯ ಕೆಲಸ, ಬೆಸ್ಟ್ ಕೆಲಸ ಅದು, ಚೆನ್ನಾಗಿ.
ನೆಲ ಚೆನ್ನಾಗಿ ಸತ್ವ ಆಗುತ್ತಲ್ಲ ಸರ್?
ಹೌದು ಹೌದು ಹೌದು.
ಸರ್, ಇವು ನೀವು ಕೆ ಜಿ ಹೆಂಗೆ ಬಿದ್ದು ಸರ್ ಬೀಜ ಇವು?
ಆ್ಯಕ್ಚುಲಿ ಇದು ನಿಮಗೆ ಎಪ್ಪತ್ತರಿಂದ ಎಂಬತ್ತು ರೂಪಾಯಿ ಅಂತ ಅಂದ್ಕೊಳ್ತೀನಿ. ಅವತ್ತು ನಮ್ಗೆ ಆ ರೇಟಿಗೆ ಸಿಕ್ಕಿದ್ವು ಹಿರಿಯೂರಲ್ಲಿ ಲಿಂಗೇಶ್ವರ ಸಮಯನೋ ಯಾವುದೋ ಅಂಗಡಿ ಹೆಸರಿದೆ.
ಓಕೆ. ಹಾಂ ಹಾಂ ಓಕೆ. ಒಂದು ಎಕರೆಗೆ ಎಷ್ಟು ಕೆ ಜಿ ತಗೊಳಂತೆ ಸರ್?
ಸೊ ಅಲ್ಲಿ ನಾವಿಲ್ಲಿ ಹತ್ತು ಕೆ ಜಿ ಹಾಕಿದ್ವಿ.
ಹತ್ತು ಕೆ ಜಿ ಹಾಕಿದ್ದೀರಾ?
ಸೊ ರೆಕಮೆಂಡೆಡ್ ಜಾಸ್ತಿ ಇದೆ, ಹನ್ನೆರಡು ಹದಿನಾಲ್ಕು ಕೆ ಜಿ ಹೇಳ್ತಾರೆ.
ಹಾಂ ಹಾಂ
ಅಷ್ಟು ಹಾಕಿದ್ರೆ ಒಳ್ಳೇದೇ. ಎಷ್ಟು ಹಾಕಿದ್ರೆಲ್ಲ ಏನು ತೊಂದರೆ ಇಲ್ಲ. ಇದು ನೀವು ಎಷ್ಟು, ಹೌದೌದು, ನೀವು ಎಷ್ಟು ಹಾಕಿದ್ರೂ ಇದು ವಾತಾವರಣದಲ್ಲಿ ಸಿಗೋ ನೈಟ್ರೋಜನ್ನ ತೊಗೊಂಡು ಬೆಳ್ಕೊಂಡು ಇದು ಬತ್ತು ಭೂಮಿಗೆ ಕೊಡುತ್ತೆ.
ಹೌದು, ಒಂದು ಹತ್ತರಿಂದ ಹನ್ನೆರಡು ಕೆ ಜಿ. ಹಾಂ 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 ಹೌದು ಹೌದು ಹೌದು.
ಹಂಗೆ ಭೂಮಿಯಲ್ಲಿರೋ ಫಲವತ್ತತೆ ಇನ್ನೇನು ಕಡಿಮೆ ಮಾಡೋದಿಲ್ಲ.
ಅದೇ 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 ಸರ್, ಇದು ಬೀಜ ಆಗಕ್ಕೆ ಬಿಡಬಾರ್ದು ಅಂತ ಹೇಳಿದ್ರಲ್ಲ?
ಸೊ ಹಾಗಾಗಿ ಬೀಜ ಆಗೋರು ಬಿಡೋದ್ರಿಂದ ಏನು ಬೇಕಿಲ್ಲ ಅಂದ್ಕೊಂಡೆ.
ಹಾಂ ಹಾಂ
ಯಾಕಂದರೆ ಸೊ ಬೀಜ ಆಗೋರು ಬಿಟ್ಕೊಂಡ್ರೆ ಮತ್ತೆ ಅದು ಅದು ಬೀಜ ಬೆಳೆದು ಅದು ಮತ್ತೆ ಮತ್ತೆ ನೆಲದ ಸಾರ ತೊಗೊಳುತ್ತೆ ಅದು.
ಹಾಂ ಅದೇ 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 ಹ್ಞೂ
ನೀವು ರೋಟೋವೇಟ್ ಹೊಡೆದಿದ್ರು ಬೀಜ ಮತ್ತೆ ಬಿದ್ದು ಮತ್ತೆ ಅದು ಹುಟ್ಟುತ್ತೆ. ಸೊ ಮತ್ತೆ ಅದ್ರದ್ದು ಜ ರೊಟೀನ್ ಆಗ್ತಾ ಇರುತ್ತೆ.
ಅದೇ ಅದೇ
ಅದು ಬೆಳೆಯೋದು ಮತ್ತು ಭೂಮಿಯಲ್ಲಿರೋ ಆಹಾರ ತಿನ್ನುತ್ತೆ, ಮತ್ತು ಬೆಳೆಯುತ್ತೆ, ಹೂವು ಬಿಡುತ್ತೆ, ಈ ಥರ ಆಗುತ್ತೆ.
ಅದೇ ಅದೇ ಅದೇ
ಸೊ ಭೂಮಿಗೆ ಅದು ಅದರಿಂದ ಏನೂ ಸಿಗೋದಿಲ್ಲ.
ಅದೇ ಅದೇ ಅದೇ
ಸೊ ಹಂಗಾಗಿ ಬೆಟರ್ ಹೂವು ಬಂದಾಗ ಸೊ ಅದನ್ನು ಮಣ್ಣೆ ಮಿಕ್ಸ್ ಮಾಡೋದೇ ಬೆಸ್ಟ್ ಮೆಥಡ್ ಅಂತ ನಾವು ಅಂದ್ಕೊಂಡಿರೋದು.
ಹೂವು ಬಂದಾಗ ಹಾಂ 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 ಈ ಥರ ಮಾಡಿ ರೈತರು ಮಾಡಲಿ, ಸಾವಯವ ಯಾರು ಇಷ್ಟಪಡ್ತಾರೋ ಅವರೆಲ್ಲ ಈ ಥರ ಮಾಡಿ ಅಂತ ಹೇಳಿ ಸಜೆಷನ್ ಮಾಡ್ತೀರಾ ಸರ್ ನೀವು?
ಆರಾಮ್ ಆರಾಮ್ಸೆ ಆರಾಮ್ಸೆ ಮಾಡ್ಬೋದು, ಒಳ್ಳೇದು ಮಾಡೋದನ್ನ ಒಳ್ಳೇದು.
ಓಕೆ, ಇನ್ನೂ ಏನಾದರೂ ಮಾಹಿತಿ ಇದೆಯಾ ಸರ್? ಯಾವ್ಯಾವ ರೀತಿ ಭೂಮಿಯಲ್ಲಿ ಇದನ್ನೆಲ್ಲ ಬೆಳೆಯೋದು ಸರ್?
ಇದಕ್ಕೆ ಭೂಮಿ ಈ ಥರದ್ದಂತ ಏನಿಲ್ಲ.
ಹಾಂ
ಆ್ಯಕ್ಚುಲಿ ಇದು ಒಳ್ಳೆ ಹಸಿರಿನಿಂದಲೂ ಚೆನ್ನಾಗಿ ಬೆಳೆಯುತ್ತೆ.
ಹಾಂ
ನೀವು ಕರ್ಲ್ನೆಲದಲ್ಲಿ ಹಾಕಿದ್ರೂ ಅದೇ ಥರ ಬೆಳೆಯುತ್ತೆ ಇದು.
ಓಕೆ ಓಕೆ ಓಕೆ
ಇದ್ರದ್ದು ಕ್ವಾಲಿಟಿನೇ ಅದು. ಸೊ ಎಂಥ ಕಡಿಮೆ ಫಲವತ್ತತೆ ಇರೋ ನೆಲದಲ್ಲೂ ಅದು ಚೆನ್ನಾಗಿ ಬೆಳೆದು ಆ ಆ ಕಡಿಮೆ ಫಲವತ್ತತೆ ಇರೋ ನೆಲಕ್ಕೆ ಇದು ಗೊಬ್ಬರ ಕೊಡುತ್ತೆ ಇದು.
ಹಾಂ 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 ಓಕೆ ಓಕೆ
ಸೊ ಅದು ಆ ಥರ ಇದು ಒಳ್ಳೇದದು.
ಓಕೆ
ಸ್ವಲ್ಪ ಫಲವತ್ತತೆ ಕಡಿಮೆ ಇದೆ ಈ ಮಣ್ಣಲ್ಲಿ ಅನ್ನೋ ನೆಲದಲ್ಲಿ ಹಾಕಿದ್ರು ಅದೇ ಥರ ಚೆನ್ನಾಗೇ ಬೆಳೆಯುತ್ತೆ ಇದು.
ಹಾಂ ಹಾಂ
ಅದು ಅಲ್ಲಿ ಅಲ್ಲಿನೂ ಚೆನ್ನಾಗಿ ಬೆಳೆದು ಸೊ ಆ ನೆಲಕ್ಕೆ ಒಳ್ಳೆಯದನ್ನು ರಿಟರ್ನ್ ಕೊಡುತ್ತೆ ಇದು.
ಅಲ್ಲೂ ಫಲವತ್ತತೆ ಹೆಚ್ಚು ಮಾಡುತ್ತೆ. ಹಾಂ
ಅದೊಂದು ಅಡ್ವಾಂಟೇಜ್.
ಓಕೆ ಸರ್, ತುಂಬ ಧನ್ಯವಾದಗಳು ಸರ್. ಸ್ನೇಹಿತರೆ, ನಾನು ಒಂದು ಒಳ್ಳೆ ಮಾಹಿತಿ ಕೊಟ್ಟಿದ್ದೀನಿ ಅಂತ ನಾನು ಭಾವಿಸ್ತೀನಿ. ಸ್ನೇಹಿತರೆ, ನನ್ನ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಅದೇ ರೀತಿ ಸ್ನೇಹಿತರೆ, ನನ್ನ ಮಾಹಿತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಮು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.